ಮಹಿಳೆಯ ಮಾಂಗಲ್ಯ ಸರಕದ್ದು ಪರಾರಿಯಾದ ಕಳ್ಳರು ಚಿಂತಾಮಣಿ ನಗರ ಠಾಣೆ ವ್ಯಾಪ್ತಿಯ ಸೂರ್ಣಶೆಟ್ಟಹಳ್ಳಿಯಲ್ಲಿ ಘಟನೆ ಸ್ಥಳಕ್ಕೆ ಭೇಟಿ ನೀಡಿದ ಎಸ್ಪಿ ಕುಶಾಲ್ ಚೋಕ್ಸೆ ಚಿಂತಾಮಣಿ ನಗರ ಭಾಗದಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು ಇಲ್ಲಿನ ಜನರು ಕಳ್ಳರ ಕಾಟಕ್ಕೆ ಭಯದ ವಾತಾವರಣದಲ್ಲಿ ಜೀವನ ನಡೆಸುವ ದುಸ್ಥಿತಿ ಉಂಟಾಗಿದೆ ಕಳೆದ ಸಂಜೆ ಸುಮಾರು ಬೆಳಗಿನ ಜಾವ ಐದು ಗಂಟೆ ಸಮಯದಲ್ಲಿ ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ಸೂರ್ಣಶೆಟ್ಟಹಳ್ಳಿಯಲ್ಲಿ ಬಳಿ ನಡೆದುಕೊಂಡು ಒಂಟಿಯಾಗಿ ಹೋಗುತ್ತಿದ್ದ ಮಹಿಳೆಯ ಮಾಂಗಲ್ಯ ಸರ ಕದ್ದು ಪರಾರಿಯಾಗಿರುವ ಘಟನೆ ನಡೆದಿದೆ ಚಿಂತಾಮಣಿ ನಗರದ ವಾಸಿಯಾದ ಶ್ರೀನಿವಾಸ್ ಮೂರ್ತಿರವರ ಧರ್ಮಪತ್ನಿ ಐವತ್ಮೂರು ವರ್ಷದ ರಮಾದೇವಿ ಬೆಂಗಳೂರಿನಲ್ಲಿ ವಾಸವಾಗಿರುವ ತನ್ನ ಮಗನ ಮನೆಗೆ ಹೋಗಿ ಚಿಂತಾಮಣಿ ನಗರಕ್ಕೆ ಬಂದು ಒಂಟಿಯಾಗಿ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಇಬ್ಬರು ಕಳ್ಳರು ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನದಲ್ಲಿ ಬಂದು ಸುಮಾರು ಅರವತ್ತೈದು ಗ್ರಾಂ ಮಾಂಗಲ್ಯ ಸರ ಕದ್ದು ಪರಾರಿಯಾಗಿದ್ದಾರೆ ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಡಿವೈಎಸ್ಪಿ ಮುರಳೀಧರ್ ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ వెళ్ళిపోయారు ఆ పక్కకి మళ్ళీ నా ఇంటి వచ్చిందని పెరుకొని పోయినారు మా మాడపల్లి హెల్మెట్ వేసిండ్రు హెల్మెట్ వేసిండ్రు జర్కిన్ వేసిండ్రు పిక్స్ వేసిండ్రీ ఐదున్నర ఐదు ఐదు ఇరవై ఐదున్నర మేము అక్కడ మాడపల్లి స్కూల్ ఉంచుదాం గవర్నమెంట్ స్కూల్

చేయమని అయిపోతే ఇంకా గట్టిగా పట్టుకోండి వచ్చేస్తాను నాకు బ్యాగ్ ఉండింది పట్టుకొని ఇప్పుడు దుర్భుజం గట్టిగా అదినేశాను అదినేసి ఈ చేతిలో ఇట్లా ఏదన్నా నేను వదిలేసి చెయ్యి వదిలేస్తాను అది పెట్టేసి